ರೀ ಈಗ ರೀ, ನಿನ್ನೆ ಸೋಮಜಾಳ ಅಡವ್ಯಾಗ ನಾವು ಚೀರ್ತಂತೇಳಿ ನಾವು ಗ್ರೂಪಿಗೆ ಬಿಟ್ಟಿದ್ದೆವು. ಇವತ್ತು ಆಲ್ರೆಡಿ ಬಂದು ಬಲಿಯಾಗಿ ಬಿದ್ದದ. ಸೋಮಜಾಳದಾಗ ಮಕಾಸಿ ಪೋಸ್ಟ್ ಮಾಸ್ತರ್ ಹೊಲ್ದಾಗ್ರಿ, ಅಮೀನ್ ಪಟೇಲ್ ಪಾಪುಲಾಲ್ ಮಕಾಸಿ ಹೊಲ್ದಾಗ್ರಿ. ಹಾಂ, ಬಲಿ ಹಾಕಿದ್ದೇವ್ರಿ. ಈಗ ಚೀರ್ತಾದ್ ನೋಡಿ ಹಿಡಿಯೋದಾಗ ಈಗ ರೀ ಆಲ್ರೆಡಿ ಲವ್ ನೀರಿದು ಹಿಡ್ದೀವಿ ನೋಡ್ರಿ. ಈಗ ಯಾರು ಬಂದ್ ನೋಡಿ ನೋಡ್ಬೇಕ್ರಿ. ಇವತ್ತು ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೆವ್ನಿ ನೋಡಿ ರೀ, ಜೀವಂತಿ ಅದ್ ನೋಡ್ರಿ. ಹಾ, ಈಗ ಹ್ಯಾಂಗ ಮಾಡ್ತ ನೋಡಿ ರೀ. ಈಗ ನೋಡ್ ನೋಡಿ ರೀ, ಚೀರ್ತಿರ್ತೀವಿ. ಯಾರು ಬಂದ್ ನೋಡ್ಬೇಕು? ಸೋಮಜಾಳ ಬಂದ್ ನೋಡ್ರಿ. ಸದ್ ಆಲ್ರೆಡಿ ಯಾವ್ದ
ಹಾ, ಇದೆ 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 ಮೈ ಬೇಟೋರ.
ಓ ಬರ್ರಿ ಮತ್ತೆ ಜಲ್ಲಿ ಬರ್ರಿ.
ಅಲ್ಲ ರಂಡಿ.
ಅಲ್ಲಿ ನೋಡಿ ಎಂತದ ನಾವು ಈಗ ಸಾಮಾನ್ಯ ಮಾತು ಈಗ.
ಸಿಕ್ಕ ಸಿಕ್ಕಳ್ರಿ.
ಹಲವಾ.
ಒಬ್ಬ ಒಬ್ಬ ಟೈಗರ.
ನಾ ಇಲ್ಲಿಗೆ ಬರ್ಬೇಕಂತ ಮಾಡಿದ್ದೆ, ಅವ ಬ್ಯಾಡ ಅಂದ.
ಏಯ್ ಏಯ್.
ಏ ಮಗನೇ.
ರೀ ಈಗ ರೀ, ನಿನ್ನೆ ಸೋಮಜಾಳ ಅಡವ್ಯಾಗ ನಾವು ಚೀರ್ತಂತೇಳಿ ನಾವು ಗ್ರೂಪಿಗೆ ಬಿಟ್ಟಿದ್ದೆವು. ಇವತ್ತು ಆಲ್ರೆಡಿ ಬಂದು ಬಲಿಯಾಗಿ ಬಿದ್ದದ. ಸೋಮಜಾಳದಾಗ ಮಕಾಸಿ ಪೋಸ್ಟ್ ಮಾಸ್ತರ್ ಹೊಲ್ದಾಗ್ರಿ, ಅಮೀನ್ ಪಟೇಲ್ ಪಾಪುಲಾಲ್ ಮಕಾಸಿ ಹೊಲ್ದಾಗ್ರಿ. ಹಾಂ, ಬಲಿ ಹಾಕಿದ್ದೇವ್ರಿ. ಈಗ ಚೀರ್ತಾದ್ ನೋಡಿ ಹಿಡಿಯೋದಾಗ ಈಗ ರೀ ಆಲ್ರೆಡಿ ಲವ್ ನೀರಿದು ಹಿಡ್ದೀವಿ ನೋಡ್ರಿ. ಈಗ ಯಾರು ಬಂದ್ ನೋಡಿ ನೋಡ್ಬೇಕ್ರಿ. ಇವತ್ತು ನಾಲ್ಕು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೆವ್ನಿ ನೋಡಿ ರೀ, ಜೀವಂತಿ ಅದ್ ನೋಡ್ರಿ. ಹಾ, ಈಗ ಹ್ಯಾಂಗ ಮಾಡ್ತ ನೋಡಿ ರೀ. ಈಗ ನೋಡ್ ನೋಡಿ ರೀ, ಚೀರ್ತಿರ್ತೀವಿ. ಯಾರು ಬಂದ್ ನೋಡ್ಬೇಕು? ಸೋಮಜಾಳ ಬಂದ್ ನೋಡ್ರಿ. ಸದ್ ಆಲ್ರೆಡಿ ಯಾವ್ದ
ಈಗ ಯಾಕೆ ಇದು ಎತ್ತು ಎತ್ರಿ. ಏ, ಎತ್ತು ಹೆಂಗದ?
ಓ ಹರಿಯಂಗ ಎತ್ರಿ.
ಎತ್ತು ಅಂತ ಹೇಳ್ತೀನಿ. ಏ, ಎತ್ತು, ಏ, ಎತ್ತಿಡಿ.